ನಕಲಿ ಜಾತಿ ಪತ್ರ ಪಡೆದವರ ಮೇಲೆ ಮತ್ತು ನೀಡಿದವರ ಮೇಲೆ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ. ಗದಗ ಜಿಲ್ಲಾ ವಾಲ್ಮೀಕಿ ನಾಯಕ ಸೇವಾ ಸಂಘ ಗದಗ ಹಾಗೂ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಯುವ ಘಟಕ ಗದಗ ವತಿಯಿಂದ ರಾಜ್ಯ ಸರ್ಕಾರ ಕೆಲ ಪ್ರಬಲ ಸಮುದಾಯಗಳನ್ನು ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿ ಸೇರಿಸಲು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿರುವುದನ್ನು ವಿರೋಧಿಸಿ ಹಾಗೂ ಪರಿಶಿಷ್ಟ ಪಂಗಡಗಳ ನಕಲಿ ಜಾತಿ ಪತ್ರ ಪಡೆದವರ ಮೇಲೆ ಮತ್ತು ನೀಡಿದವರ ಮೇಲೆ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ನಗರದ ಮುಳಗುಂದ ಬಳಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡಲಾಯಿತು. ನಂತರ ಜಿಲ್ಲಾಡಳಿತ ಭವನದ ಮುಂದೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
ಬೇಕೇ ಬೇಕು, ಬೇಕೇ ಬೇಕು, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ಬೇಕೇ ಬೇಕು. ಪರಿಶಿಷ್ಟ ಪಂಗಡ ವಾಲ್ಮೀಕಿ ಸಮಾಜ ಅನ್ಯಾಯ ಮಾಡುತ್ತಿರುವ ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ವಾಲ್ಮೀಕಿ ಅವರಿಗೆ, ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ವಾಲ್ಮೀಕಿ. ವಾಲ್ಮೀಕಿಯನ್ನ ಇವತ್ತಿನ ದಿವಸ ನಮ್ಮ ಬದಲಿಗೆ ನಾವು ಇವತ್ತಿನ ದಿವಸ ಸಾಂಕೇತಿಕವಾಗಿ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಮುಖ್ಯಮಂತ್ರಿಗಳವರಿಗೆ ನಮ್ಮ ವಾಲ್ಮೀಕಿ ಸಮಾಜವನ್ನು ನೀವು ಅಳಗಾಡ್ಸಕ್ ಹೋಗ್ಬೇಡ್ರಿ. ನಮ್ಮ ರಾಜ್ಯಾದ್ಯಂತ ಇವತ್ತು ನಾವು ಶಾಂತಿಯಾಗಿ ನಾವು ಪ್ರತಿಭಟನೆ ಮಾಡಿ ನಾವು ಮನವಿಯನ್ನು ಮನವಿಯನ್ನು ಕೊಡ್ತಾ ಇದ್ದೀವಿ. ಮುಂದಿನ ದಿನಮಾನದಲ್ಲಿ ಈ ರಾಜ್ಯದಲ್ಲಿ ನಾವು ನಾವು ನೀವೇನಾದ್ರು ಮಾಡಿ ನೀವೇನಾರು ಕುರುಬ ಸಮಾಜವನ್ನು ಅನನ್ಯ ಜಾತಿಯನ್ನು ಸೇರಿದ್ದ ಸೇರಿಸದ ಕಾರಣ ಆಗಿದ್ದ ಕಾರಣ ನಿಮಗೆ ಉಗ್ರ ಹೋರಾಟವನ್ನು ಈ ರಕ್ತವನ್ನು ಚೆಲ್ಲುತ್ತೀವಿ. ನಾವು ಮುಂದಿನ ದಿನಮಾನದಲ್ಲಿ ನಿಮಗೆ ಎಚ್ಚರಿಕೆ ಕೊಡ್ತೀವಿ. ದಯಮಾಡಿ ಈ ದಲಿತರಿಗೆ ಅನ್ಯಾಯ ಮಾಡ್ಕೋಬೇಡ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನಾವು ಸಾಂಕೇತಿಕವಾಗಿ ಮಾನ್ಯ ಜಿಲ್ಲಾಧಿಕಾರಿ ಮನವಿ ಮಾಡ್ತೀವಿ. ಬೋಲೋ ಭಾರತ್ ಮಾತಾ ಕಿ
ದಲಿತರ ಹೆಸರು ಹೇಳಿಕೊಂಡು ರಾಜಕಾರಣ ಮಾಡುತ್ತಿರುವ ಸಿದ್ದರಾಮಯ್ಯಗೆ, ದಲಿತರನ್ನು ತುಳಿದು ರಾಜಕಾರಣ ಮಾಡುತ್ತಿರುವ ಸಿದ್ದರಾಮಯ್ಯಗೆ.
ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರಿಗೆ, ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರಿಗೆ, ಸಿದ್ದರಾಮಯ್ಯನವರಿಗೆ, ದಲಿತರಿಗೆ ಅನ್ಯಾಯ ಮಾಡುತ್ತಿರುವ ಸಿದ್ದರಾಮಯ್ಯನವರಿಗೆ, ದಲಿತರಿಗೆ ಅನ್ಯಾಯ ಮಾಡುತ್ತಿರುವ ಸಿದ್ದರಾಮಯ್ಯ, ಅನನ್ಯ ಜಾತಿಯನ್ನು ಸೇರ್ಪಡೆ ಮಾಡುತ್ತಿರುವ ಸಿದ್ದರಾಮಯ್ಯನವರಿಗೆ. ಜಿಲ್ಲೆ ಇತ್ತೀಚೆಗೆ ರಾಜ್ಯ ಸರ್ಕಾರ ಕುರುಬ ಸಮಾಜವನ್ನು ಎಸ್ ಟಿ ವಿರೋಧ ಮತ್ತು ಖಂಡನೆಯನ್ನು ಮಾಡಿದ್ದೇವೆ. ಹಾಗೂ ಕಬ್ಬಲಿಗ ಅಂಬಿಗ ಜನಾಂಗದವರು ಪಟ್ಟಿಗೆ ಸೇರಿಸು ಸೇರಿರುವ ನಾಯಕ ತಳವಾರ ಹೆಸರಿನಲ್ಲಿ ಎರಡು ಲಕ್ಷಕ್ಕೂ ಅಧಿಕ ನಕಲಿ ಕ್ರಮ ಸಂಖ್ಯೆ ಒಂದರ ಬೆಸ್ತ ಕ್ರಮ ಸಂಖ್ಯೆ ಆರು ಜಾತಿಯ ಮೂವತ್ತೆಂಟನೇ ಪರಿಹಾರ ಪದಗಳವಾಗಿ ತಳವಾರು ಎಂದು ಸೇರ್ಪಡೆ ಮಾಡಲು ಹಾಗೂ ಪರಿಶಿಷ್ಟ ಪಂಗಡ ಇತರೆ ಬೇಡಿಕೆಗಳನ್ನು ಅನುಷ್ಠಾನ ಮಾಡುವ ಕುರಿತು ಮಾನ್ಯರೇ ಮೇಲ್ಕಂಡ ವಿಷಯಗಳು ಎಲ್ಲ ವಿಷಯಗಳನ್ನು ಇದರಲ್ಲಿದೆ. ಶಾಂತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡೋಕೆ ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಂತೀರ. ಇದರೊಳಗೆ ಎಲ್ಲ ಕೂಡ ಪಟ್ಟಿ ಮಾಡಿ ನಾವು ಇದ್ರಾಗ ನಮ್ಮ ಬೇಡಿಕೆಗಳನ್ನು ಇಟ್ಟಿದ್ದೀವಿ. ನಮ್ಮ ಅನ್ಯಾಯ, ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಿದೆ ಅಂದ್ರೆ ಇದರೊಳಗೆ ಎಲ್ಲ ಅದಾವು ಸಾಹೇಬ್ರ, ದಯಮಾಡಿ ಇದನ್ನು ಶಿಫಾರಸು ಮಾಡಿ, ದಯಮಾಡಿ ಯಾರಿಗೂ ಸೇರಿಸಬಾರ್ದು ಅಂತಂದು ಸೇರಿಸಬಾರ್ದು ಅಂತಂದು ತಮ್ಮಲ್ಲಿ ಮನವಿ ಮುಖಾಂತರ ನಾವು ಸಮಾಜ ಎಲ್ಲ ಗದಗ ತಾಲೂಕಿನ ವಾಲ್ಮೀಕಿಯ ಗದಗ ಜಿಲ್ಲಾ ವಾಲ್ಮೀಕಿ ಸೇವಾ ಸಂಘದಿಂದ ಹಾಗೂ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಯೋಗಡ ಗದಗ ಜಿಲ್ಲಾದಿಂದ ನಿಮಗೆ ಮನವಿ ಮಾಡಕತ್ತೀವಿ.
ಸಾಹೇಬ್ರ, ಮುಂದಿನ ದಿನಮಾನದೊಳಗೆ ಅವ್ರು ಇದು ಮತ್ತು ಅವ್ರು ಏನಾರ ಕೇಂದ್ರಕ್ಕೆ ಶಿಫಾರಸ್ ಮಾಡಿದ್ದೆ ಕರೆ ಆತಂದ್ರೆ ರಾಜ್ಯಾದ್ಯಂತ ತುಂಬ ಉಗ್ರ ಹೋರಾಟ ಮಾಡ್ತೀವಿ. ಅದಕ್ಕೆ ಏನೋ ಅನಾಹುತ ಆದ್ರೂ ಸಹಿತ ಮುಖ್ಯಮಂತ್ರಿಗಳೇ ಕಾರಣ.
ಗದಗ ಜಿಲ್ಲಾ ಆದಿಕವಿ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘದ ವತಿಯಿಂದ ನಮ್ಮ ಪ್ರಸನ್ನಾನಂದ ಸ್ವಾಮೀಜಿಯವರ ರಾಜನಹಳ್ಳಿ ಅವರ ಆದೇಶದ ಮೇರೆಗೆ ಇವತ್ತಿನ ದಿವಸ ಜಿಲ್ಲಾದ್ಯಂತ ಎಲ್ಲ ತಾಲೂಕಿಗೂ ಅಲ್ಲೇ ತಹಸೀಲ್ದಾರ್ ಮುಖಾಂತರ ಮನವಿ ಮಾಡಬೇಕಂತಂದು ಹೇಳಿ ನಾವು ಕೂಡ ಇವತ್ತು ಗದಗ ಗದಗ ತಾಲೂಕಿಂದ ಗದಗ ಜಿಲ್ಲಾದಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮುಖ್ಯಮಂತ್ರಿಗಳಿಗೆ ಇದನ್ನು ಸಲ್ಲಿಸಬೇಕು. ಯಾಕಂದ್ರೆ ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಕುರುಬ ಸಮಾಜವರನ್ನು ಸೇರ್ಪಡೆ ಮಾಡುತ್ತಿರೋದು ಭಾಳ ನಮಗೆ ದುಃಖದ ಸಂಗತಿಯಾಗಿದೆ. ಯಾಕಂದ್ರೆ ಅವರು ದಲಿತಿಗೆ ದಲಿತರಿಗೆ ಭಾಳ ಅನ್ಯಾಯ ಮಾಡುತ್ತಿರೋದು ಭಾಳ ಖಂಡಿಸಿ ನಮಗೆ ನೋವಾಗ್ತದೆ. ಮನೆ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯ ನಿಮ್ಮಲ್ಲಿ ನಾವೊಂದು ಮನವಿ ಮಾಡಿ ಹೇಳ್ತೀವಿ ನಿಮಗೆ. ನಾವು ಇವತ್ತಿನ ದಿವಸ ಇವತ್ತು ದೇಶವನ್ನು ಗೆಲ್ಲಬೇಕಾರ ಬ್ರಿಟಿಷರಿಗೆ ಬ್ರಿಟಿಷರಿಗೆ ಹೊಡಿಬೇಕಾದ್ರೆ ನಾವು ಯಾವ ಲೆಕ್ಕ ಹಚ್ಚಿಲ್ಲ. ನಾವು ಇವತ್ತು ನಾವು ಯುದ್ಧ ಆಡ್ಬೇಕಾದ್ರೆ ಯಾವ ಲೆಕ್ಕನೂ ವಿಚಾರ ಮಾಡಿಲ್ಲ. ನಾವು ದೇಶವನ್ನು ಗೆಲ್ಲು ಟೈಮಿಗೆ ನಾವು ತ್ಯಾಗ ಮಾಡಿದಂಥ ನಮ್ಮ ಸಮಾಜ. ಇವತ್ತು ನಮ್ಮ ಸಮಾಜಕ್ಕೆ ನೀವೇನಾದರೂ ನೀವು ಕೈ ಹಾಕೋದು ಕಣ್ಣು ಹಾಕೋದು ಮಾಡಿದ ಕರೆ ಆದ್ರೆ ನಾವು ಕಂಡು ಕೊಟ್ಟು ಕಂಡು ಕೊಟ್ಟು ಜನಾಂಗ ನಾವು ನಾವು ನಿಮ್ಮನ್ನ ನಾವು ಮುಂದಿನ ದಿನಮಾನದಲ್ಲಿ ನಾವು ರಾಜ್ಯಾದ್ಯಂತ ನೀವೇನಾರ ಶಿಫಾರಸು ಮಾಡಿದ್ದ ಕಾರಣ ಆಗಿದ್ದ ಗೊತ್ತಾದರೆ ರಾಜ್ಯಾದ್ಯಂತ ನಾವು ಉಗ್ರ ಹೋರಾಟವನ್ನು ಈ ರಕ್ತಪಾತ ಆಗುತ್ತಂತ ನಾವು ಈ ಇವತ್ತಿನ ದಿವಸ ನಿಮ್ಮಲ್ಲಿ ಮನವಿ ಮಾಡ್ಕೊಂಡು ನಾವು ಸಾಂಕೇತಿಕವಾಗಿ ನಾವು ಮನವಿ ಮಾಡೀವಿ. ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ಕೊಂತೀವಿ, ನಮ್ಮನ್ನ ಹಕ್ಕನ್ನು ಯಾರಿಗೂ ಯಾರಿಗೂ ಸೇರ್ಸಕ್ಕೆ ಅನಾನುಕೂಲ ಮಾಡಕ್ಕೆ ಹೋಗ್ಬೇಡ್ರಿ. ಹನ್ನೊಂದನೇ ಜಾತಿಗಳು ಕೂಡ ಈಗಾಗಲೇ ಕರ್ನಾಟಕದಾಗ ಎರಡು ಲಕ್ಷಕ್ಕೂ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಸೇರಿದ್ದಾವೆ, ಅವಕ್ಕೂ ಕಡಿವಾಣ ಹಾಕಿ ಆ ಜಾತಿಯ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ರದ್ದು ಮಾಡಬೇಕು. ರದ್ದು ಮಾಡಲಿಕ್ಕೆ ಆಗಲಿಲ್ಲದ ಕಾರಣ ಯಾರ ಅಧಿಕಾರಿಗಳನ್ನ ಅವ್ರನ್ನ ಅಮಾನತು ಮಾಡಬೇಕಂತಂದು ಇವತ್ತಿನ ದಿವಸ ನಮ್ಮ ಸಮಾಜದ ಮುಖಂಡರ ಪರವಾಗಿ ನಾವು ಮನವಿ ಮಾಡೀವಿ. ಇವತ್ತು ಇವತ್ತು ಸಾಂಕೇತಿಕವಾಗಿ ಮನವಿ ಮಾಡೀವಿ. ಎಲ್ಲರೂ ನಾವು ಇವತ್ತು ಶಾಂತಿಯಿಂದ ಮನವಿ ಮಾಡಿ ಮುಂದಿನ ದಿನ ನಾವು ಇನ್ನು ಹೆಚ್ಚಿನ ಉಗ್ರ ಹೋರಾಟ ಮಾಡ್ತೀವಿ ಅಂತಂದು ಹೇಳಿ ನನಗೆ ಮಾತಾಡೋಕೆ ಇವತ್ತು ಎರಡು ಮಾತು ಮಾಡಿ ಮುಗಿಸ್ತೀನಿ. ಜೈ ಹಿಂದ್, ಜೈ ವಾಲ್ಮೀಕಿ, ಜೈ ಭೀಮ್.
ಇವತ್ತೊಂದು ದಿವಸ ಏನು ರಾಜೇಂದ್ರ ಪ್ರಸನ್ನಾನಂದ ಸ್ವಾಮಿಗಳು ಅವರ ಮೇರೆಗೆ ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಮನವಿಯನ್ನು ನಾವು ಸಲ್ಲಿಸೋಕ್ಕೆ ಜಿಲ್ಲಾಡಳಿತಕ್ಕೆ ಬಂದಿದ್ದಕ್ಕೆ ಎಲ್ಲ ನಮ್ಮ ವಾಲ್ಮೀಕಿ ಜನಾಂಗದ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕೈ ಮುಗಿದು ಕೇಳ್ಕೊಳೋದು ಒಂದಿಷ್ಟೇ ಅಂದರೆ, ನಮ್ಮ ಹಕ್ಕೊಳಗೆ ಯಾವುದೇ ಏನಾದ್ರಾಗಿ ಜಾತಿನೇ ಸೇರಿಸ್ಬೇಡ್ರಿ. ಅದು ಕುರುಬ ಸಮಾಜ ಇರ್ಬೋದು, ಇನ್ನೊಂದು ಸಮಾಜ ಇರ್ಬೋದು, ಅವರೆಲ್ಲ ಬಲಿಷ್ಠ ಆಗ್ಯಾರ. ನಮ್ಮ ಸಮಾಜ ಒಳಗೆ ಬಡವರು ಅದಾರ, ಇನ್ನು ಹಿಂದುಳಿದ ವರ್ಗ ಆರ್ಥಿಕ ಒಳಗೆ ಯಾವ ನಾವು ಸಮಾಜ ಒಳಗೆ ಯಾರು ಹಿಂದೆ ಉಳಿದೀವಿ. ದಯವಿಟ್ಟು ನಮ್ಮ ಸಮಾಜಕ್ಕೆ ದಯವಿಟ್ಟು ಯಾವುದೇ ತಾ ಕಾರಣಕ್ಕೂ ಕೈ ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಈ ದೇಶವನ್ನು ಕಾದು ಈ ದೇಶವನ್ನು ನಾಯಕರಂತ ಅನಿಸ್ಕೊಂಡ್ವಿ. ನಾವು ಸುಮ್ಮನೆ ಕುಂಭಕರ್ಣ ಇದ್ದಂಗೆ ನಾವು ಎಲ್ಲಿ ಮಟ್ಟ ತಾಳ್ಕೊಂತೀವಿ ಅಲ್ಲಿ ಮಟ್ಟ ತಾಳ್ಕೊಂತೀವಿ. ಮುಂದೆ ಏನಾದರೂ ನಮಗೆ ತಂಡಿಗೆ ಬಂದ್ರಂದ್ರೆ ನಾವು ಈಗ ಜಿಲ್ಲಾ ರಾಜ್ಯದಂತ ಜ ಉಗ್ರ ಹೋರಾಟ ಮಾಡಿ ನಿಮ್ಮನ್ನು ಯಾವುದು ಏನು ಸರ್ಕಾರ ಹೆಂಗೆ ಉಳಿಸ್ಬೇಕು ಅನ್ನೋದು ಗೊತ್ತೈತಿ, ಸರ್ಕಾರ ತರೋದು ಗೊತ್ತೈತಿ ನಮ್ಮ ಸಮಾಜಕ್ಕೆ. ನೀವು ದಯವಿಟ್ಟು ಈ ನಮ್ಮ ಮೀಸಲಾತಿ ಕೈ ಹಾಕೋದೊಂದು ಇರಲಿ, ನಮ್ಗೆ ಒಳ್ಳೇದನ್ನು ಬಯಸ್ರಿ. ಅದನ್ನು ಬಿಟ್ಟು ಇನ್ನೊಂದು ಸಮಾಜನ ಇನ್ನೊಂದು ತರಕ್ಕೆ ದಯವಿಟ್ಟು ಪ್ರಯತ್ನ ಮಾಡೋಕೆ ಹೋಗ್ಬಿಡ್ರಿ ಅಂತೇಳಿ ಈಗೇನಾಗಲಿ ನೀವು ಕೇಂದ್ರಕ್ಕೆ ಶಿಫಾರಸು ಮಾಡಿರಿ, ಅದನ್ನು ಬೇಗನೆ ಹೊಳ್ಳಿ ತರಿಸುವ ವ್ಯವಸ್ಥೆ ಮಾಡ್ಕೋರಿ. ಯಾಕಂದರೆ ಕೇಂದ್ರದೊಳಗೂ ಇದು ಆಗೋದಿಲ್ಲ ಅನ್ನೋದೊಂದು ಮುನ್ಸೂಚನೆ ಕೊಟ್ಟಿರಿ. ದಯವಿಟ್ಟು ನೀವು ನಿಮ್ಮ ಸರ್ಕಾರ ಬರ್ಬೇಕಂದ್ರೆ ನಮ್ಮ ವಾಲ್ಮೀಕಿ ಸಮಾಜನ ಕಾರಣ. ದಯವಿಟ್ಟು ಇದನ್ನು ಅರ್ಥ ಅರ್ಥ ಮಾಡಿಕೊಂಡು ನೀವು ಇನ್ನು ಮುಂದೆ ನಡಿಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಸೊ ಮಂಜುನಾಥ್ ಬೆಳದಡಿ, ವಾಲ್ಮೀಕಿ ಮುಖಂಡರು, ಅಖಿಲ ಕರ್ನಾಟಕ ರಾಜ್ಯ ಕಾರ್ಯದರ್ಶಿ.